ರಿಷಬ್ ಅನ್ನೋ ಹುಡುಗ ರಾಯಚೂರು ಹುಡುಗ. ಸೊ ನಾನು ಕೊಪ್ಪಳದ ಹುಡುಗಿ. ನಾವಿಬ್ಬರು ಇಷ್ಟಪಡ್ತಿದ್ವಿ, ಮದುವೆ ಆಗ್ಬೇಕಂತ ಡಿಸೈಡ್ ಮಾಡಿದ್ವಿ. ಇಷ್ಟು ವರ್ಷದಿಂದ ಮದುವೆ ಮನೇಲಿ ಒಪ್ಸ್ಕೊಂಡು ಮದುವೆ ಆಗಬೇಕು ಅಂತ ಹೇಳಿ ಡಿಸೈಡ್ ಮಾಡಿದ್ದು. ಸೊ ಒಂದು six to seven months back ತಾಳಿ ಕಟ್ಟಿದ್ದ, ಅಂದರೆ ಗುಡಿನಲ್ಲಿ ಇಬ್ಬರೇ ಕಟ್ಟಿದ ಮೇಲೆ ನಂಬಿಕೆ ಕೊಟ್ಟ, ಮನೇಲಿ ಎಲ್ಲ ಒಪ್ಪಿಸಿ ಮದುವೆ ಆಗೋಣ ಅಂತ ಹೇಳಿ. ನಂತರ ಫಿಸಿಕಲ್ ಆಗಿ ಎಲ್ಲ ಆದಮೇಲೆ ಇವಾಗ ಅವನಿಗೆ ಬೇರೆ ಕಡೆ ಮದುವೆ ಫಿಕ್ಸ್ ಮಾಡಿದ್ದಾರೆ. ಫಿಕ್ಸ್ ಮಾಡಿದ ಮೇಲೆ ಅವನು ಹೇಳ್ತಾ ಇದ್ದಾನ ಮದುವೆ ಮನೇಲಿ ಫೋರ್ಸ್ ಮಾಡ್ತಿದ್ದಾರೆ ಅಂತ. ಸರಿ ಆಯಿತು, ಫೋರ್ಸ್ ಮಾಡಿದ್ರೆ ಏನಾಯಿತು, ಕ್ಯಾನ್ಸಲ್ ಮಾಡು. ಕ್ಯಾನ್ಸಲ್ ಮಾಡೋಕ್ಕೆ ಮನೇಲಿ ದಿನ ಕನ್ವಿನ್ಸ್ ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ತಾ ಬಂದ. ಈ ಒನ್ ವೀಕಿಂದ ಸರಿಯಾಗಿ ಕಮ್ಯುನಿಕೇಷನ್ ಇಲ್ಲ, ಒಂದು ಸ್ವಲ್ಪ ದಿನದಿಂದ ಫೋನ್ ಇಲ್ಲ, ವಾಟ್ಸಪ್ ಇಲ್ಲ, ಏನೂ ಇಲ್ಲ. ಸೊ ಕಮ್ಯುನಿಕೇಷನ್ ಇಲ್ಲ, ಏನೂ ಇಲ್ಲ. ಸೊ ಹಾಗಾಗಿ ನಾನು ಡೈರೆಕ್ಟಾಗಿ ವುಮೆನ್ ಪೊಲೀಸ್ ಸ್ಟೇಷನಿಗೆ ಬಂದಿದ್ದೀನಿ, ನ್ಯಾಯ ಕೊಡಿಸ್ರಿ ಅಂಥೇಳಿ. ನನಗೆ ಅವನೇ ಬೇಕು ಅಂತೇಳಿ ಕೇಳ್ತಾ ಇರೋದು. ನನ್ನ ಮದುವೆ ಆಗಿದ್ದಾನೆ
ಮೇಡಮ್, ನಿಮ್ಮ ಪರಿಚಯ ಹೆಂಗಾಯ್ತು?
ಸರ್. ನಮ್ಮ ಪರಿಚಯ ನಾವು ಚಿಕ್ಕವರಿದ್ದಾಗಿಂದನೇ ಪರಿಚಯ, ಅಜ್ಜಿ ಮನೆಯಲ್ಲಿ ಬೆಳೆದಿದ್ದಲ್ವ, ಹಾಗಾಗಿ ನಮಗೆ ಅವರಿಗೆ ಪರಿಚಯ ಆಗಿದ್ದಲ್ಲಿಂದ.
ಅಲ್ಲ, ನಿಮ್ದು ಯಾವ ಊರು, ಅವ್ರದ್ದು ಯಾವ ಊರು?
ಸಿರುಗುಪ್ಪ ಅಂತ ಹೇಳಿ ಸರ್ ಅವ್ರದ್ದು.
ಹಾಂ, ಅವ್ರದ್ದು?
ಅಂದರೆ ಅಜ್ಜಿ ಮನೆಯಲ್ಲಿ ಸಿರುಗುಪ್ಪನೇ, ಅವ್ರದ್ದು ಸಿರುಗುಪ್ಪನೇ.
ಇವಾಗ ಅವ್ರು ಇರೋ ಪ್ರೆಸೆಂಟ್ ಎಲ್ಲಿ ಮೇಡಮ್?
ಪ್ರೆಸೆಂಟ್ ರಾಯಚೂರಿನಲ್ಲಿ ಇರ್ತಾರೆ. ನಾನು ಡಿಗ್ರಿ ರಾಯಚೂರಿನಲ್ಲೇ ಮುಗಿಸಿದ್ದು.
ಏನು ಮಾಡ್ತಾರೆ ಮೇಡಮ್ ಅವರು?
ಅವ್ರದ್ದು ಬಿಸ್ನೆಸ್ ಇದೆ ಸರ್, ಮೆಟಲ್ ಶಾಪ್ ಇದೆ.
ಅಂದರೆ ಚಿಕ್ಕಂದಿನಲ್ಲಿ ಪರಿಚಯನಾ ನಿಮಗೆ?
ಹಾಂ, ಚಿಕ್ಕಂದಿಂದಾನೇ ಪರಿಚಯ,
ಅವಾಗಿಂದ ಲವ್ ಮಾಡ್ಕೊಂಡು ಇವಾಗ ಮದುವೆ ಆಗಿದ್ದೀರಿ.
ಡಿಗ್ರಿ ಟೈಮ್ನಲ್ಲಿಂದ ಕನೆಕ್ಷನ್ ಇದೆ.
ಹ್ಞೂ. ಏನು ಬೇಕಂತೀರಿ ಮೇಡಮ್ ಇವಾಗ?
ಇವಾಗ ಮದುವೆ ಆಗಿದ್ದಾರೆ,
ಮದುವೆಗೆ ಎಷ್ಟು ದಿನ ಆಯ್ತು ಮೇಡಮ್?
ಸೆವೆನ್ ಮಂತ್ಸ್ ಮೇಲೆ ಆಯ್ತು ಇವಾಗ.
ಹ್ಞೂ. ದೈಹಿಕ ಸಂಪರ್ಕ ಕೂಡ ಆಗಿದೆ ನೀವು.
ಸೊ ಹಾಗಾಗಿ ನ್ಯಾಯ, ಹಾಂ, ದೈಹಿಕ ಸಂಪರ್ಕನೂ ಆಗಿದೆ. ಇವಾಗೆಲ್ಲ ಯೂಸ್ ಮಾಡಿಕೊಂಡು ಇವಾಗ ಮನೇಲಿ ಫೋರ್ಸ್ ಮಾಡ್ತಾ ಇದ್ದಾರೆ ಅಂತ ಬೇರೆ ಹುಡುಗಿನ ಮಾಡ್ಕೊಳೋದು ಸರಿಯಲ್ಲ ಅಂತ ಹೇಳಿ ನಾನು ಅದು ಎರಡನೇ ಮದುವೆ ಅಂತ ಹೇಳಿ ನಾನು ಕನ್ಸಿಡರ್ ಮಾಡ್ತೀನಿ.
ಇಲ್ಲ, ಅವ್ರದ್ದು ಲಗ್ನ ಇದೆ ಅಂತ ನಿಮಗೆ ಹೇಗೆ ಗೊತ್ತಾಯಿತು?
ಹಾಂ, ನನಗೆ ಒಂದು ವಿಡಿಯೋ ಥ್ರೂ ಗೊತ್ತಾಯಿತು ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಒಂದು ಸ್ವಲ್ಪ ದಿನದ ಹಿಂದೆ.
ಹಾಂ.
ಹಾಗಾಗಿ ನಾನು ಇನ್ನು ಭಾಳ ದಿನ ಉಳಿದಿಲ್ಲ, ನನಗೆ ಕಮ್ಯುನಿಕೇಷನ್ ಇಲ್ಲ ಅಂತ ಹೇಳಿ ನಾನು ಡೈರೆಕ್ಟಾಗಿ ಪೊಲೀಸ್ ಸ್ಟೇಷನಿಗೆ ಬಂದು ನ್ಯಾಯ ಕೇಳ್ತಾ ಇದ್ದೀನಿ.
ಇಲ್ಲ, ಅವ್ರು ಫಸ್ಟ್ ಕೇಳಿದ್ರೆ ಏನಂದ್ರು ಅವರು?
ಅವರು ಫಸ್ಟಿಗೆ ಕೇಳಿದಾಗ ನಾನು ನಿನ್ನೆ ಮಾಡ್ಕೊತೀನಿ ಅಂತಲೇ ಹೇಳಿದ್ದು.
ಹಾಂ.
ಸೊ ಮನೆಯವರೆಲ್ಲ ಕರ್ಕೊಂಡು ಬಂದು ಮಾತಾಡಿಸ್ಬೇಕಾದ್ರೆ ಮಾತು ಬದಲಾಯಿಸ್ತಾರೆ
ಅಲ್ಲ, ಇವಾಗ ಬೇಡ ಅನ್ನೋಕ್ಕೆ ಕಾರಣ ಏನು ಮೇಡಮ್?
ಮನೆಯವರು.
ಅಲ್ಲ, ಮನೆಯವರು ಏನು ಕ ನಿಮ್ಮನ್ನ ಯಾಕೆ ಅವಾಯ್ಡ್ ಮಾಡ್ತಾ ಇದ್ದಾರೆ?
ನಮ್ಮನ್ನು ಯಾಕೆ ಅವಾಯ್ಡ್ ಮಾಡ್ತಾರೆ? ನಂದು ಕ್ಯಾಸ್ಟ್ ಬೇರೆ ಅಂತ ಹೇಳಿ ಅವಾಯ್ಡ್ ಮಾಡ್ತಾ ಇರ್ಬೋದು.
ಯಾವುದು ನಿಮ್ಮ ಕ್ಯಾಸ್ಟ್ ಯಾವುದು, ಅವ್ರ ಕ್ಯಾಸ್ಟ್?
ನಮ್ಮ ಕ್ಯಾಸ್ಟ್ ಅಂಬಿಗರು ಬರುತ್ತೆ, ಅವ್ರ ಕ್ಯಾಸ್ಟು ಜೈನ್ನಲ್ಲಿ ಬರುತ್ತೆ.
ನೀವೇನಾದ್ರು ಕನ್ಸೀವ್ ಆಗಿದ್ರಾ ಅಂತ?
ಹಾಂ ಸರ್, ಒಂದ್ಸಲ ಆಗಿತ್ತು, ಅದು ತಗ್ಸಿದ್ದಾರೆ ಇವಾಗ ಅವರೇ.
ಯಾರು ತೆಗ್ಸಿದ್ರು? ಹ್ಞೂ. ಏನಕ್ಕೆ ತೆಗ್ಸಿದ್ರು ಮೇಡಮ್ ಆವಾಗ?
ಮನೇಲಿ ಒಪ್ಪಲ್ಲ ಅಂತ ಹೇಳಿ.
ಹ್ಞೂ.
ಸೊ ಹೀಗಾಗಿ ನನಗೆ ಮೋಸ ಆಗಿದೆ, ನನಗೆ ನ್ಯಾಯ.